ಸೊ ಅದಕ್ಕೆ ನಾ ಏನಿಲ್ಲ, ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು. ನಮಗೂ ಮಾತಾಡೋಕೆ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಮ್ಮ ನಾವು ಸಹನೆ ಕಂಟ್ರೋಲ್ದಿಂದ ಮಾತಾಡ್ಕೊಂಡು ಹೋದ್ರಿ. ಯಾಕಂದ್ರೆ ಮಾತಾಡೋಕೆ ಭಾಳ ಬರ್ತದೆ. ಈಗಂತ ಅಂತೀರಿ ಜಯಶೀಲ್ ಶೆಟ್ಟಿ ಹೆಸ್ರ ಮ್ಯಾಗ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ತೀವಿ. ತೆಗೆದು ಅದ್ರ ಮ್ಯಾಗ ನಾವು ಡೆಫಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಸುಳ್ಳು ಹೇಳ್ತಾರೆ. ಮತ್ತು ನಿಮಗೆಲ್ಲ ಹೇಳ್ತಾರೆ ನಮ್ಮ ಮುಂದೆ ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು ನೂರು ಕೋಟಿ ತೊಗೊಂಡ್ರು, ಭಾಳ ಅದಾವೆಲ್ಲ ರೀ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಡಿಪಾ ಬದನಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟ್ ಆಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಅಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತೈತೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡೋಕೆ ಮಾತಾಡೋಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಅದು ಸಮಯ ಬರಲಿ ಮಾಡೋಣ. ಅದಕ್ಕೆ ನಾವೆಲ್ಲ ಹೇಳಿದ್ರಲ್ಲ, ಬ್ಯಾಂಕಿನ ಅವ್ರು ಹೆಂಗೆ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಇದು ಭಾಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಐದು ಒಂದು ಐದು ವರ್ಷ ನಮ್ದು ಇದು ಆಡಳಿತ ಮಂಡಳಿ ಏನು ಬಂದಿದ್ದಲ್ಲ, ಅವ್ರಿಗೆ ಒಳ್ಳೆ ಕೆಲಸ ಮಾಡ್ಕೇಸಿ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳೆಯಿಂದ ನಡೀತಾವ್ರಿ. ಮತ್ತೆಲ್ಲ ಒಂದು ಕಡೆ ಮೀಟಿಂಗ್ ಕರೀತಾರೆ ಹೀಗೆಲ್ಲ. ಅದಕ್ಕೆ ನಮ್ಗೆ ಏನೆಲ್ಲ ಏಳು ಜನ ಅಭ್ಯರ್ಥಿಗಳು ನಮ್ಮ ಅವಿರೋಧದವರು ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು, ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ, ಇದ್ರೊಳಗೆ ಸಂಶಯನ ಬೇಡ ನಿಮ್ಗೆ. ಮೂರು ಜನ ನಮ್ಮ ಜೊತೆಗಿರ್ತಾರೋ, ಹದಿಮೂರು ಜನ ನಾವು ಕುಂತ್ಕೊಂಡು, ಹದಿಮೂರು ಜನ ಏನು ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು ಆ ಹದಿಮೂರು ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ ಅಧ್ಯಕ್ಷ ಮಾಡ್ದು, ಅಪೆಕ್ಸ್ ಬ್ಯಾಂಕು ಒಳ್ಳೆ ಮನುಷ್ಯನ ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ ಸವದಿ ಅವ್ರು ನಮ್ಮ ಬಣದವ್ರು ಅಧ್ಯಕ್ಷರಾಗ್ತಾರೆ, ಕಾದ್ ನೋಡ್ರಿ ಅಂತ ಹೇಳ್ತಾ ಇದ್ದಾರೆ ಸರ್. ಯಾವ ಲೆಕ್ಕದ ಮೇಲೆ ಅಂದ್ರೆ ಈಗ ಇದ್ದವರು ಮೂರು ಜನ ಆಗ್ತಾರೆ.
ಈಗ ಹಂಗಾರೆ ಒಂದು ಮಾತು ಮಾಡಿಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಸ್ ಕೊಟ್ಟು ಬಿಡ್ತೇನೆ, ಅವ್ರದ್ದು ಆಗಿಲ್ಲ ಅವ್ರು ನನಗೆ ಐವತ್ತು ಕೋಟಿ ಕೊಡ್ಬೇಕು. ನೀವು ನೀವೇ ನಡು ಹೋಗಿ ಯಾರು ಪಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತೆ ಅಲ್ಲಿ ಈಗ ಅಂದ್ರೆ ಈಗಲ್ಲ, ಮತ್ತೆ ಅಲ್ರಿ ಈಗ ಈಗೆಲ್ಲ ದಿಲೀಪ್ ದಿಲೀಪ್ ಪಂಚಿಕೆ ಮಾಡ್ತಾನಲ್ಲ, ಅದಕ್ಕೆ ಮಾಡಲ್ಲ ಈಗ ಓಪನ್ ಅಪ್. ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗಿತ್ತಂದ್ರೆ ಮಾಡ್ಕೊಲಿ. ಅವ್ರು ಮಾಡ್ರ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತಾರೆ
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ ಐವತ್ತು ಕೋಟಿ ರೂಪಾಯಿ.
ಅಲ್ಲ. ಅಂದ್ರೆ ದಿಲೀಪ್ ಅಂದ್ರೆ ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟಾಗಿ ಮಾಡ್ತಾರೆ. ಈಗ ಈಗ ನೀವು ನೀವು ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನೋ ತಲ್ಕೋತೈತೆ ನಿಮ್ಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ ಖರೆ, ಅದನ್ನ ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳೋಕ್ಕಾಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಅವ್ರಿಗೆ ಏನು ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ ಖರೆ, ಅದನ್ನೆಲ್ಲ ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ನಾಗ ಮಾತಾಡ್ತಾರೋ, ಅದಕ್ಕೆ ದಯಮಾಡಿ ಅವ್ರು ಹಿರಿಯರದಾರು ಹಿಂಗೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ ಹದಿಮೂರು ಜನ ನಮ್ಮವ್ರು ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ, ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ. ಬ್ಯಾಂಕ್ ಅವ್ರಿಗಿಂತ ಒಳ್ಳೆ ಥರ ನಡ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟ್ಟಣ್ ಅವರು ಆರೋಪ ಮಾಡ್ತಾರೆ ಸರ್, ಏನಂದ್ರೆ ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು.
ಇಲ್ಲ ಎಲ್ಲಿ ಯಾರು ಬಂದಿರತ್ತಾರ ಖರೀದಿ ಮಾಡಕ್ಕೆ?
ಅಶೋಕ್ ಪಟ್ನವ್ರು.
ಅವರು ಮಾದೇವಪ್ಪ ಯಾದವಾಡ ಏನೋ ಅಂದ ಅವಾಗಲೇ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರವ್ರು ಏನೋ ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವರಿಬ್ರು ಹೊಂದಾಣಿಕೆಯಾಗಿ ಎಲೆಕ್ಷನ್ ಮಾಡಿಲ್ಲ, ನಾ ಯಾರಿಗೂ ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ. ಅವ್ರೊಳಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯಿತು ನನಗೆ ಗೊತ್ತಿಲ್ಲ.
ಸರ್, ಈಗ ಒಂದು ರಮೇಶ್ ಕತ್ತಿ ಅವರು ಮತ್ತೊಂದು ಆರೋಪ ಮಾಡ್ತಾ ಇರುವಂತದ್ದು, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯದ್ದು ಕೂಡ ತನಿಖೆ ಆಗಲಿ ಸಾಲದ ವಿಚಾರ ಬಗ್ಗೆ ಅಂತ ಹೇಳಿ.
ಹ್ಞೂ
ಸೊ ಅಲ್ಲಿಯೂ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಮಾಡ್ತಾರೆ.
ಈಗ ನಿಮ್ಗೆ ಹೇಳ್ಬಿಡ್ತೀನಿ ರೀ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೂವತ್ತ್ಮೂರು ಕೋಟಿ ಸಾಲ ಬಾಕಿ ಇದೆ ರೀ. ತಮ್ಮ ತಲೆಯಾಗ ಸ್ಪಷ್ಟವಾಗಿ ಇಟ್ಕೋರಿ, ನಂದೇನು ಎರಡುನೂರು ಕೋಟಿ ಇಲ್ಲ, ಮುನ್ನೂರು ಕೋಟಿ ಇಲ್ಲ. ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ ರೀ. ಯಾರ್ಯಾರು ಲೋನ್ ತೊಗೊಂಡಾರಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್, ಆಮೇಲೆ ಸಂಕೇಶ್ವರ್, ಮತ್ತೆ ಯಾವ ತೊಗೊಂಡಾರ, ಭಾಳ ಮಂದಿ ಲೋನ್ ತೊಗೊಂಡಾರ. ಶುರುವಾತ್ ನನ್ನಿಂದ ಮಾಡ್ತೇನೆ ಘಟಪ್ರಭಾದಿಂದ.
ಈಗ ಆರೋಪ ಮಾಡಿದವ್ರದ್ದು ಬಾಕಿ ಇದೆ ಅಂತ
ಹಂಡ್ರೆಡ್ ಪರ್ಸೆಂಟ್ ಐತ್ರಿ. ಮತ್ತು ಯಾರ್ಯಾರು ಐತಿ ಎಲ್ಲ ಹೇಳ್ತೀನಿ ನಿಮಗೆ. ಯಾರು ನೂರು ನೂರು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ತೊಗೊಂಡ್ರು, ಡಿ ಸಿ ಸಿ ಬ್ಯಾಂಕ್ನಿಂದ ತೊಗೊಂಡು ಅಲ್ಲಿ ಗೋಡೌನ್ದಾಗ ನಾವು ಯಾರಿಗೆ ಪ್ಲೇಸ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ನಿಂದ ಲೋನ್ ತೊಗೊಂಡಾರು, ಇಂಥ ಭಾಳ ಅದಾವ ರೀ. ಅದಕ್ಕೆ ನಾ ಏನಿಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿದಾಗ್ತೈತೆ ರೀ. ಏನಂದ್ರೆ ಈ ಥರ ಮಾಡ್ಕೇಸಿ ಇವರೆಲ್ಲ ಕಟಬಾಕಿ ಮಾಡ್ಕೊಂಡು ಅಥವಾ ಲೋನ್ ತುಂಬದೇ ಇರ್ತಾರಲ್ಲ ರೀ, ಶುರು ನಮ್ಮಿಂದ ಮಾಡೋಣಲ್ಲ ರೀ. ಆಯ್ತು, ನಮ್ಮ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಅಕಸ್ಮಾತ್ ಮೂರು ತಿಂಗಳು ಡೆಡ್ಲೈನ್ ಕೊಡ್ತಾನೆ, ತುಂಬುದಿಲ್ಲ ಅಂದ್ರೆ ಆಕ್ಷನ್ಗಾರ ಹೋಗೋನು, ನಮ್ದು ಆಕ್ಷನ್ಗೆ ಹೋಯ್ತಂದ್ರೆ ಇನ್ನೊಬ್ರು ಅವ್ರದ್ದು ಹೋಗೋಣ್ರಿ. ಹಿಂಗೆಲ್ಲ ಭಾಳ ಅದಾವ. ಅವ್ರಿಗೆ ಏನಾಗೈತೆ ನಿಮಗೆ ರೀ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅದ್ರ ಕಥೆನೇ ಬೇರೆ ಇದೆ. ಅದಕ್ಕೋಸ್ಕರ ಅವ್ರು ಯಾರನ್ನ ಉಳ್ಸಾಕ ಯಾರನ್ನಾದ್ರೂ ಮದತ್ ಮಾಡಕ್ಕೆ ಮಾಡತ್ತಿಲ್ಲ ಅವರು. ಅವ್ರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತಾರೆ. ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ ಆಗೋದಿಲ್ಲ. ಭಾಳ ದೊಡ್ಡ ಕತೆ ಅದಾವ, ಮುಂದೆ ಹೇಳೋಣ್ರಿ.
ರಾತ್ರೋರಾತ್ರಿ Balchandra Jarkiholi ಅವರನ್ನು ಬಹಳಷ್ಟು ಜನ ಬಂದು ಭೇಟಿಯಾಗಿ ಹೋಗಿದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತದೆ.
ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರೂ ಶತ್ರು ಇಲ್ಲ, ಎಲ್ಲರೂ ಭೇಟಿ ಆಗ್ತಾರೆ ನನಗೆ ರೀ. ಯಾಕಂದ್ರೆ ಎಲ್ಲರ ಜೊತೆ ನಾ ಬೆಳಗಾವಿ ಬೆಂಗಳೂರು ಲೆವೆಲ್ದಾಗ ನಾ ಯಾರ ಜೊತೆನೂ ದುಶ್ಮನಿ ಅಂದ್ರೆ ಎದುರಿಗೆ ಬಂದಾಗ ಮಾತಾಡ್ಕೋ ಅಲ್ಲಲ್ಲ, ಅಂದ್ರೆ ನೋಡ್ರಿ, ರಾಜಕಾರಣದಾಗ ಏನು ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರರು ಅಲ್ಲ.
ಅಂದ್ರೆ ಭಾಷಣ ಮಾಡುವಾಗ ಮಾತ್ರ ನಿಮ್ ಟಾರ್ಗೆಟ್ ಮಾಡ್ತಾರೆ.
ಅದಕ್ಕೆ ನಾವೆಲ್ಲರೂ ಕೂಡಿರೋರು ಎಲ್ಲ ಇರ್ತೀವಿ. ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂತ ಇರ್ತೀವಿ ರೀ. ಅದಕ್ಕೆ ಏನೆಲ್ಲ ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತಿ, ಅವನ್ನೆಲ್ಲ ಹೇಳಕ್ಕಾಗಲ್ಲ ಅಂತ ಹಿಂಗೆಲ್ಲ ಐತ್ರಿ.
ಸರ್, ಈಗ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಮ್ಮ ಸ್ಟ್ರಾಟಜಿ ಯಾಕೋ ಇದಾಗಲಿಲ್ಲ ಸರ್. ಹುಕ್ಕೇರಿ ಮತ್ತು ಕಿತ್ತೂರು ಮತಕ್ಷೇತ್ರ ಹುಕ್ಕೇರಿಯಲ್ಲಿ
ಈಗ ನೋಡ್ರಿ, ಈಗ ರಾಮದುರ್ಗದು ನಾವು ಭಾಳ ಎಫರ್ಟ್ ಮಾಡಿದ್ವಿ ರೀ. ಅಲ್ಲಿ ಎರಡು ಶಕ್ತಿಗಳು ಕೂಡಿದ್ವು ರೀ. ಅಂದ್ರೆ ಒಬ್ರು ಎಮ್ ಎಲ್ ಎ, ಒಬ್ರು ಮಾಜಿ ಎಮ್ ಎಲ್ ಎ. ಅವ್ರ ಮುಂದೆ ಶ್ರೀಕಾಂತ್ ಡೌನ್ ಅವ್ರ ಶಕ್ತಿ ಕಡಿಮೆ ಆಯ್ತು. ಆದರೂ ನಾವು ಜೀರೋದಿಂದ ಹದಿನಾರು ಓಟ್ಗೆ ಹೋದ್ರೆ ಅವರು ಮೂರು ಓಟ್ಲೇ ಗೆದ್ರೆ ಅಷ್ಟೇ, ಹತ್ತೊಂಬತ್ತು ಬಂದರು. ಪ್ರಯತ್ನ ಮಾಡಿದ್ವಿ, ಆಗದಿಲ್ಲ. ಮುಂದಿನ ದಿನಮಾನದಾಗ ಸಂಘಟನೆ ಹಂಗೆ ಇರ್ತೀವಿ ರೀ. ಹುಕ್ಕೇರಿ ಒಳಗೆ ನಾವು ಹೇಳಿದ್ವಲ್ಲ ರೀ, ನಾವು ಗೆಲ್ಲೋಕೆ ಮುಖ್ಯ ನಮ್ಗೆ ಸಂಘಟನೆ ಬೇಕಾಗಿತ್ತು. ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವು. ಮುಂದಿನ ದಿನಮಾನದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡ್ತೀವಿ.
ಕಿತ್ತೂರಲ್ಲಿ ಏನಾಯ್ತು? ಕಿತ್ತೂರು ವಿಚಾರಕ್ಕೆ
ಕಿತ್ತೂರಲ್ಲಿ ನೋಡ್ರಿ ಭಿನ್ನಾಭಿಪ್ರಾಯ, ಯಾಕಂದ್ರೆ ಅಲ್ಲಿ ವಿಕ್ರಮ್ ಇನಾಮದಾರ್ ಕ್ಯಾಂಡಿಡೇಟ್ ನಾವು ನಿಲ್ಸಿದ್ದೀವಿ, ನಾನಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಅವ್ರು ನಿಲ್ಸಿದ್ರು. ಅಲ್ಲಿ ಸ್ವಲ್ಪ ನಮ್ಮ ನಮ್ಮೊಳಗೆ ಭಿನ್ನಾಭಿಪ್ರಾಯ ಬಂತು. ಬಂದು ಅದಕ್ಕೆ ಅವರು ಒಂದು ಹೋಟ್ಲಿಗೆ ಗೆದ್ದಾರಂತ ಇನ್ನೂ ನನ್ನ ಕೋರ್ಟ್ ಮ್ಯಾಟ್ರ್ ಇದೆ, ಡಿಕ್ಲೇರ್ ಆಗಿಲ್ಲ. ಅಲ್ಲಿ ಸ್ವಲ್ಪ ಅಂದ್ರೆ ಮಾತೆ ದೊಡ್ಡಗೌಡ್ರಿಗೆಲ್ಲ ಬೇಜಾರಾಗೈತಿ, ಮಾತಾಡೋದನ್ನೆಲ್ಲ ಸರಿ ಮಾಡ್ತಾರೆ ಅದನ್ನು.
ಸರಿ, ಬರೀ ಆರೋಪ ಮಾತ್ರ ಸರ್. ಈಗ ಅಭಿವೃದ್ಧಿ ವಿಚಾರದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರ ಸರ್? ಯಾವ ತರ ಇದನ್ನ ಮುಂದುಗಡೆ ತಗೊಂಡು ಹೋಗ್ಬೇಕು?
ಈಗ ಡಿ ಸಿ ಸಿ ಬ್ಯಾಂಕ್ ಸುಮಾರು ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಬ್ಯಾಂಕನ್ನ ಐದು ವರ್ಷದೊಳಗೆ ಹತ್ತು ಸಾವಿರ ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು. ಆಮೇಲೆ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ಟದ ಇನ್ನೂ ಅದನ್ನು ಹೆಚ್ಚು ಮಾಡಬೇಕು. ಆಮೇಲೆ ಈಗೆಲ್ಲ ಹೌಸಿಂಗ್ ಲೋನು, ಕಾರ್ ಲೋನು ಇಂಥವೆಲ್ಲ ಜಾಸ್ತಿ ಫೆಸಿಲಿಟಿ ಕೊಟ್ಟು ಮಾಡ್ಬೇಕಂತೇಳಿ ಮಾಡಕತ್ತೀರಿ. ಮುಂದಿನ ದಿನಮಾನದಲ್ಲಿ ಏನಲ್ಲ ರೀ, ರೈತರು, ಗ್ರಾಹಕರು, ನೌಕರಸ್ಥರು ಈ ಮೂರನ್ನು ಗಮನದಲ್ಲಿ ಇಟ್ಕೊಂಡು ಬ್ಯಾಂಕ್ ನಡೆಸ್ತಾರೆ
ಸರ್, ಈಗ ಶತಮಾನೋತ್ಸವ ಕಾರ್ಯಕ್ರಮ ಸರ್ ಮಾಡ್ತೀರಾ ಸರ್ ಈ ವರ್ಷ ಮಾಡ್ತೀವಿ ಅಂತ ಹೇಳಿದ್ರೆ
ಮಾಡ್ತೋರ್ಲ ಖಂಡಿತ ಖಂಡಿತ. ಯಾಕಂದ್ರೆ ಲಾಸ್ಟ್ ಟೈಮ್ ಮಳೆಗಾಲ ಬಂತದ್ರಿ, ಮಾಡೋಕ್ಕಾಗಲ್ಲ ಅಂತಿದ್ವಿ. ಈಗ ಶತಮಾನೋತ್ಸವನ ಭಾಳ ಅದ್ದೂರಿಯಾಗಿ ಎಲ್ಲರನ್ನು ಕರೆದು ಭಾಳ ಚೆನ್ನಾಗಿ ಅದನ್ನ ಕಾರ್ಯಕ್ರಮ ಮಾಡ್ತೀವಿ.
ಗಣೇಶ್ ಹುಕ್ಕೇರಿ ಅವರು ನಾವು ಯಾರ್ದು ಪ್ಯಾನಲ್ ಅಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು.
ಈಗ ನೋಡ್ರಿ, ಯಾಕಂದ್ರೆ ನಾ ಏನೆಲ್ಲರ ಮೂರು ಜನ ಮಾನ್ಯ ಉಸ್ತುವಾರಿ ಸಚಿವರವರು ಅವರ ಆದೇಶ ಮೇಲೆ ಅವರೆಲ್ಲ ಅವಿರೋಧ ಆಯ್ಕೆ ಆಗಿದ್ದಾರೆ. ಈಗ ಅವ್ರು ಚುನಾವಣೆ ಆಗಿದ್ದು ಇಬ್ಬರು ಯಾವ್ದು ಅವರೆಲ್ಲರೂ ನಮ್ಮ ಜೊತೆಗಿರ್ತಾರೋ, ಅವ್ರು ನಮ್ಮ ಜೊತೆಗಿದ್ಕೇಶ ನಮ್ಮ ಗುಂಪಿಗೆ ಸಹಕಾರ ಕೊಡ್ತಾರೋ, ನಮ್ಮ ಪ್ಯಾನೆಲ್ ಜೊತೆ ಇರ್ತಾರೋ, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷಗಳಿಗೂ ಎಲ್ಲ ಸಹಕಾರ ಇರ್ತದೆ. ಹದಿಮೂರು ಮಂದಿ ಕೂಡ ಚಂದನ್ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಇನ್ನು ಇನ್ನು ಮೂರು ಮಂದಿ ನಮ್ಮ ಜಗಳಿಲ್ಲ, ಅವ್ರು ಸರಿಯಾಗೆಲ್ಲ ಸಹಕಾರ ಇದ್ರೆ ನಮಗೂ ಸಹಕಾರ ಇರ್ತದೆ.
ಸರ್, ಗೌರ್ಮೆಂಟ್ ಸರ್, ಸರ್ಕಾರಿ ಸರ್
ಅಂದ್ರೆ ಕಿತ್ತೂರಲ್ಲಿ ಇನಾಮದ ವಿಕ್ರಮ್ ಇನಾಮದಾರ್ ಅವರು ಒಂದು ಹೋಟ್ಲಿ ಸೊ ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ. ಆ ವಿಷಯದಲ್ಲಿ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ. ಸೊ ಸರಿ ಮಾಡ್ತಾರೆ ಮಾತಾಡಿ.
ಸರ್ ಗೌರ್ಮೆಂಟ್ ನಾಮಿನೇಷನ್ ಅಲ್ಲಿ ಹಾಲು ಮತ್ತು ಸಮಾಜಕ್ಕೆ ಅವಕಾಶ ಕೊಡ್ತೀರಾ?
ಗೌರ್ಮೆಂಟ್ ನಾಮಿನೇಷನ್ ಇದ್ರದ್ರಿ, ಇಲ್ಲಿದೊಬ್ರು ಅಪೆಕ್ಸ್ ಬ್ಯಾಂಕಿಗೆ ಡೈರೆಕ್ಟ್ ಆಗಿ ಹೋಗ್ತಾರೋ, ಅಲ್ಲಿದೊಬ್ರು ಏನು ಬರ್ತಾರಲ್ಲ ರೀ, ಅದನ್ನ ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕುರುಬ ಸಮಾಜ ಹಾಲು ಮತಕ್ಕೆ ಒಂದು ಸೀಟು ಮೀಸಲಾತಿ ಇರ್ತೈತ್ರಿ. ಈ ಸಲ ಅದನ್ನು ಹಿಂದಿನ ಅಧ್ಯಕ್ಷನ ತೆಗೆದ್ಬಿಟ್ರೆ ಈಗ ನಾವು ಅಪೆಕ್ಸ್ ಬ್ಯಾಂಕ್ನಿಂದ ಏನು ಆ ಕಡೆ ಸೀಟ್ ಬರ್ತೈತಲ್ಲ ಅದನ್ನು ಹಾಲು ಮತ್ತು ಸಮಾಜಕ್ಕೆ ಕೊಡ್ತಾರೆ, ನಾಮಿನಿ ಮಾಡ್ಕೊಂತಂದು ಅವ್ರಿಗೆ ಕೊಡ್ತೀವಿ.
ಈಗ ನಿಮ್ಮ ಪ್ಯಾನೆಲ್ಗೆ ಸೇರ್ಕೊಂಡಂತ ಮೂರು ಮಂದಿಗೆ ಏನಾದ್ರು ಜಾಕ್ಪಾಟ್ ಹೊಡೆಯತ್ತ ಸರ್, ನಾನಾ ಸಾಹೇಬ್ ಪಾಟೀಲ್ ಆಗಿರ್ಬೋದು, ಅಥವಾ
ಇಲ್ಲ ಇಲ್ಲ, ನಾವು ಈಗ ಉಸ್ತುವಾರಿ ಸಚಿವರು ಹೇಳಿರಲ್ಲ ರೀ. ಸೊ ಈಗ ಎಲ್ಲರೂ ಕೂಡಿ ಹದಿಮೂರು ಜನ ಸೇರಿ ಜಿಲ್ಲೆ ಮಂತ್ರಿಗಳೆಲ್ಲ ಕೂಡಿ ಶಾಸಕರೆಲ್ಲ ಇನ್ನೂ ಕೆಲವೊಂದು ಜನ ಹಿರಿಯರು ಅದಾರ, ಎಲ್ಲರೂ ಕೂಡಿ ಸಾಧಕ ಬಾಧಕ ನೋಡ್ಕೊಂಡು ಆಯ್ಕೆ ಮಾಡ್ಕೋತಾರೆ.
ಈಗ
ಯಾರು ಹಣೆಬರ ಯಾರ್ದಿದೆ ನೋಡೋಣಲ್ಲ ರೀ.
ಈಗ ನಿಮ್ ಪ್ರಕಾರ ಅಧ್ಯಕ್ಷ ಚುನಾವ ಅಧ್ಯಕ್ಷ ಇದರಲ್ಲಿ ರೇಸ್ ನಲ್ಲಿ ಯಾರು?
ಈಗ ಸದ್ಯ ಯಾರೂ ಇಲ್ಲ ರೀ. ಸೊ ಮುಂದೆ ಬರ್ತಾ ಬರ್ತಾ ಬರ್ಬೋದು, ಎಲ್ಲರಿಗೂ ಆಸೆ ಇರ್ತೈತ್ರಿ. ನೋಡೋಣ, ಎಲ್ಲ ಕುಂತಿಗೆ ಒಬ್ರಿಗೆ ಒಳ್ಳೆಯವ್ರು ಯಾರಿಗೆ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ಸರ್, ಸೌದಿ ಅವ್ರ ನಡುವೆ ನಿಮ್ ನಡುವೆ ಯಾಕೆ ಡಿಸ್ಟರ್ಬ್ ಆಯ್ತು ಅಂತ?
ಸರ್, ಒಂದು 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 ತಿಂಗಳ ನಿರಂತರ ವಾಗ್ದಾಳಿಗೆ ಒಂದು ತಿಂಗಳ ನಂತರ ಇವತ್ತಿನ ದಿನಕ್ಕೆ ನಾವು ಉತ್ತರ ಕೊಡ್ತೀವಿ, ಅವ್ರ ವಿರುದ್ಧ ಕಾನೂನು ಸಮರ ಮಾಡ್ತೀವಿ ಅಂತ ಹೇಳಿದ್ರಿ ತಾವು.
ಹೌದು, ಅಲ್ಲಲ್ಲ ಅಂದ್ರೆ ನಾವು ಕೆಲವೊಂದು ಅಲ್ಲ ಎಲೆಕ್ಟ್ರಿಕಲ್ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಮತ್ತೊಂದು ವಿಚಾರದಾಗ ಭಾಳ ಪರ್ಸ್ನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನೆಲ್ಲ ಲೀಗಲ್ ನೋಡ್ತಾ ಇದ್ದೀವಿ, ಆಮೇಲೆ ಡೆಫರ್ಮೇಷನ್ಗೆ ಹೋಗ್ತದೆ.
ಯಾವ ಮುಂದಿನ ನಿರ್ಧಾರಗಳು ಏನೇನಾಗತ್ತಾ, ಏನ್ ಮಾಡ್ತೀರಿ? ಮಾನನಷ್ಟ ಮೊಕದ್ದಮೆ ಏನಾರ ಹಾಕ್ತೀರಾ ಹೇಗೆ?
ಸರ್, ಈಗ ಆಟ ಸೌದಿ ಅವರು ಸರ್, ಸೌದಿ ಅವರು ಅಂತ ಹೇಳಿದ್ರು, ಆಟ ಆಡ್ಸೋದ್ ಮೇಲೆ ಅದಾನೆ ಯಾರು ಆತ ಗೊತ್ತಲ್ಲ.
ಸರ್, ಸೌದಿ ಅವರು ಮತ್ತು ನಿಮ್ ನಡುವೆ ಏನಿದೆ ಸರ್?
ನೋಡ್ರಿ, ಲಕ್ಷ್ಮಣ್ ಸವದಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ. ನಾನು ಅವರು ಚ ಅಂದರೆ ಚಲೋ ಅದು ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಜೊತೆ ನಮ್ದು ಏನೂ ಜಗಳಿಲ್ಲ. ಅಂದ್ರೆ ನಾವು ಯಾವಾಗ ಸಿಕ್ಕಾಗ ಮಾತಾಡ್ತೀವಿ, ಇದು ಮಾಡ್ತೀವಿ. ಸೊ ಅವ್ರಿಗೂ ಆತನಿಂದ ಅನ್ನ ಅವಿರೋಧ ಆಯ್ಕೆ ಆಗ್ಬೇಕಂತ ಅವರು ಬಯಸಿದ್ರು. ನಾವು ಪ್ರಯತ್ನ ಮಾಡಿದ್ವಿ, ಕಾಗವಾಡ ಒಂದಾಯ್ತು, ಅದು ಆಗದಿಲ್ಲ. ಅದ ಸ್ವಲ್ಪ ಎಲ್ಲ ಮನಸ್ಸಿಗೆ ಬೇಜಾರು ಇರ್ತಾವೆ, ಮುಂದಿನ ದಿನಮಾನದಾಗ ಎಲ್ಲ ಸರಿ ಹಾಕೊಂಡು ಹೋಗ್ತಾರೆ.
ಸರ್, ನಿಪ್ಪಾಣಿಯಲ್ಲಿ ಜೊಲ್ಲೆ ಅವರನ್ನು ಸೋಲಿಸ್ಬೇಕಂತ ಅನ್ನೋ ಬಹಳ ಪ್ರಯತ್ನ ಮಾಡಿದ್ರು ಸರ್. ಆದ್ರೂ ಕೂಡ ಅವರು
ಯಾರು ಪ್ರಯತ್ನ ಮಾಡಿದ್ರಿ?
ವಿರೋಧಿ ವಿರೋಧಿ ಬಣ ಸರ್, ಕೆಲವರು.
ಹಾಂ ಬಿಡ, ಅಲ್ಲ ಮಾಡಿದ್ರಿ ಮತ್ತೆ.